ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು thate idli ಮಾಡೋಣ ಅಂತ ನಾನು ಎರಡೇ ಎರಡು ಗ್ಲಾಸು ಅಕ್ಕಿಯಿಂದ thate idli ಮಾಡಿ ತೋರಿಸ್ತೀನಿ. ಈ ಗ್ಲಾಸಲ್ಲೇ ನಾನು ಎರಡು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ, ಅರ್ಧ ಗ್ಲಾಸು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಹಾಕೊಂಡ್ಬಿಟ್ಟು ನಾನು ನೀಟಾಗಿ ತೊಳೆದು ಇಡ್ತೀನಿ. ಎಂಟು ಅವರ್ ನೆನೆದ್ರೆ ಸಾಕು. ಬೆಳಗ್ಗೆ ಹಾಕಿ ಸಾಯಂಕಾಲನೂ ಮಾಡ್ಬೋದು, ಸಾಯಂಕಾಲ ರಾತ್ರಿ ನೆನೆ ಇಟ್ಟು ಬೆಳಗ್ಗೆನೂ ಮಾಡ್ಬೋದು. ಇವಾಗ ನಾನು ಇದೆರಡು ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ತೊಳ್ಕೊಂಡು ನೆನೆ ಇಡ್ತೀನಿ. ನೆನೆ ನೆಂದಾದಮೇಲೆ ರುಬ್ಬಿ ನಿಮಗೆ ಇಡ್ಲಿ ಮಾಡೋದು ತೋರಿಸ್ತೀನಿ. ನೋಡಿ, ಈ ಥರ ನಾವು ಒಂದು ಎರಡು ಸತಿ ಮೂರು ಸತಿ ಅಕ್ಕಿ ನೀಟಾಗಿ ತೊಳ್ಕೊಬೇಕು. ತೊಳೆದ್ಬಿಟ್ಟು ನೆನೆಯಕ್ಕೆ ಇಟ್ಬಿಟ್ರೆ ತುಂಬ ಚೆನ್ನಾಗಿರ್ತದೆ. ನಾನು ಒಂದೆರಡು ಸತಿ ತೊಳ್ಕೊಂಬಂದು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ನಾನು ಎಲ್ಲ ತೊಳ್ಕೊಂಬಿಟ್ಟು ಈ ಥರ ನೀವು ಬೆಳ್ಳಗಿರ್ಬೇಕು ನೀರು, ಅಷ್ಟು ಚೆನ್ನಾಗಿ ಅಕ್ಕಿ ತೊಳೆದಿರ್ಬೇಕು. ಎರಡರಿಂದ ಮೂರು ಸತಿ ಚೆನ್ನಾಗಿ ತೊಳ್ಕೊಂಡು ನೆನೆ ಇಡೋಣ. ಇದು ನಾವು ಸಾಯಂಕಾಲ ಹೊತ್ತಿಗೆ ನೆನೆ ಇಟ್ಟೆ ರುಬ್ಬಿಟ್ಟು ನಾನು ಇಡ್ಲಿ ಮಾಡಿ ತೋರಿಸ್ತೀನಿ. ನಿಮ್ಗೆ ಟೈಮ್ ಇದ್ದರೆ ನೀವು ಬೆಳಗ್ಗೆನೂ ನೀವು ರುಬ್ಬೋದು. ಇವಾಗ ಒಂದು ತಟ್ಟೆ ಮುಚ್ಚಿಬಿಟ್ಟು ನಾನು ಎಂಟು ಅವರು ನೆನೆ ಇಟ್ಬಿಡ್ತೀನಿ. ನೋಡಿ, ಅಕ್ಕಿ ಎಷ್ಟು ಚೆನ್ನಾಗಿ ನೆಂದಿದೆ. ಒಂದು ಆರು ಅವರಿಂದ ಎಂಟು ಅವರ್ ಬಿಟ್ಟರೆ ಸಾಕು, ಚೆನ್ನಾಗಿ ನೆನೆಯುತ್ತೆ. ನಿಮ್ಮ ಟೈಮ್ ಇದ್ದರೆ ಸಾಯಂಕಾಲ ನೆನೆ ಬೆಳಗ್ಗೆನೇ ನೆನೆ ಇಟ್ಬಿಟ್ಟು ಸಂಜೆ ನೀವು ರುಬ್ಬಿ ಬೆಳಗ್ಗೆ ಎದ್ದು ಇಡ್ಲಿ ಮಾಡ್ಬೋದು. ನಾನಿವಾಗ ಎಂಟು ಅವರ್ ಆಗಿದೆ. ಇವಾಗ ನಾನು ಜಾರಲ್ಲಿ ಹಾಕಿ ರುಬ್ಕೊಂಡು ಒಂದು ಪಾತ್ರೆಗೆ ನಾನು ಹಾಕೊಂಬಂದು ತೋರಿಸ್ತೀನಿ, ಬನ್ನಿ. ಇದನ್ನೆಲ್ಲ ಹಾಕಿಬಿಟ್ಟು ನಾವು ನಾನೆಲ್ಲ ಹಾಕ್ಕೊಂಬಿಟ್ಟು ಇವಾಗ ನಾನು ಇದನ್ನ ಸ್ವಲ್ಪ ಅನ್ನ ತೊಗೋಬೇಕು. ಉಳಿದಿದ್ದಾದರೂ ಪರವಾಗಿಲ್ಲ, ಬಿಸಿ ಅನ್ನ ಆದರೂ ಪರವಾಗಿಲ್ಲ. ಅನ್ನ ಮನೆಯಲ್ಲಿ ಮಾಡಿದ್ದು ಇಲ್ಲ, ರೆಡಿ ಇಲ್ಲ ಅಂದರೆ ಸ್ವಲ್ಪ ಅವಲಕ್ಕಿ ನೆನೆಕ್ಬಿಟ್ಟು ಇಡ್ಲಿಗೆ thate idliಗೆ ಈ ಥರ ರುಬ್ಕೊಂಡ್ರೆ ಸಾಕು, ಸೂಪರಾಗಿ ಇಡ್ಲಿ ಬರುತ್ತೆ. ಈ ಜಾರಲ್ಲಿ ಹೋಗಿ ನಾನು ಮಿಕ್ಸಿ ಇವಾಗ ರುಬ್ಕೊಂಡು ಒಂದು ಪಾತ್ರೆಗೆ ಹಿಟ್ಟು ಹಾಕ್ಕೊಂಬರ್ತೀನಿ, ಬನ್ನಿ. ನೋಡಿ, ಇವಾಗ ನಾನು ಎರಡು ಸತಿ ನಾನು ರುಬ್ಕೊಂಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು. ಇವಾಗ ನಾವು thate idli ಮಾಡಿ ನಿಮಗೆ ತೋರಿಸ್ತೀನಿ, ಬನ್ನಿ. ಈ ಥರ ಹಾಕಿಬಿಟ್ಟು ನೀವು ನೈಟೆಲ್ಲ ಇಟ್ಟರೆ ಬೆಳಗ್ಗೆ ಎದ್ದು ಈ ಥರ ಹಿಟ್ಟಾಗಿರುತ್ತೆ, ಉಬ್ಬಿ ಬಂದಿರುತ್ತೆ. ನೋಡಿ, ಇವಾಗ ಫುಲ್ ಹಿಟ್ಟು ತುಂಬಿತ್ತು. ನಾನು ಅರ್ಧ ಹಿಟ್ಟು ತೆಗೆದಿಟ್ಟಿದ್ದೀನಿ, ಯಾಕಂದರೆ ಜಾಸ್ತಿ ಉಪ್ಪು ಹಾಕಿಟ್ರೆ ಹಿಟ್ಟು ಅಷ್ಟು ಚೆನ್ನಾಗಿರಲ್ಲ. ಅರ್ಧ ತೆಗೆದು ನಾವು ಫ್ರಿಜ್ಜಿಗೆ ಇಟ್ಕೊಂಡ್ರೆ ಇನ್ನೂ ಎರಡು ದಿವಸ ಬಿಟ್ಟು ನಾವು ಇಡ್ಲಿನೋ ದೋಸೆನೋ ಮಾಡ್ಕೋಬೋದು. ಅರ್ಧ ಹಿಟ್ಟಿಗೆ ನಾನು ಒಂದು ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಒಂದೇ ಒಂದು ನಿಮಿಷ ಇದನ್ನು ತಿರುಗಿಸ್ಬೇಕು. ಅಡುಗೆ ಸೋಡಾ ಗಿಡ ಏನು ಹಾಕೋಕೆ ಹೋಗಬೇಡಿ, ಯಾಕಂದ್ರೆ ನಾವು ಅನ್ನ ಹಾಕಿ ರುಬ್ಬಿರೋದ್ರಿಂದ ಅಷ್ಟೇ ಚೆನ್ನಾಗಿ ಮಲ್ಲಿಗೆ ಹೂವು ಥರ ಬರ್ತಾವು, ಅಷ್ಟು ಚೆನ್ನಾಗಾಗುತ್ತೆ thate idli. ಒಂದು ನೋಡಿ, ಇಡ್ಲಿ ತಟ್ಟೆ ಇದು, thate idliದು ತಟ್ಟೆ ಹೊಳಿವು. ನಾನು ಎಲ್ಲದಕ್ಕೂ ಫಸ್ಟೇ ನಾನು ಅಕ್ಕಿ ರುಬ್ಬಕ್ಕೆ ಮುಂಚೆನೇ ಎಣ್ಣೆ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ನಾನು ರುಬ್ಬಿರೋ ಹಿಟ್ಟು ಇದಕ್ಕೆ ಹಾಕಿಬಿಟ್ಟು ನೋಡಿ, ಎಲ್ಲದಕ್ಕೂ ನಾನು ಒಂದು ಒಂದೂವರೆ ಸ್ಪೂನ್ ಆಗಷ್ಟು ನಾವು ಹಾಕ್ಕೋಬೇಕು. ಅಂದರೆ ತುಂಬ ಚೆನ್ನಾಗಿ ಇಡ್ಲಿ ಬರುತ್ತೆ. ಆವಾಗ ನೋಡಿ ಸೂಪರಾಗಿರುತ್ತೆ. ಹ್ಞೂ ನೋಡಿ, ಈ ಥರ ನಾವು ಹಾಕ್ಕೊಂಬಿಟ್ಟು ನಿಮಗೆ ತೆಳ್ಳಗೆ ಬೇಕಂದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಇಲ್ಲ ದಪ್ಪ ಫುಲ್ ತಟ್ಟೆ ತುಂಬಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ನಾನು ಇಷ್ಟು ಸಾಕು, ಇದು ಉಬ್ಬಿ ಬರುತ್ತಲ್ವ, ಅದಕ್ಕೆ ಇಷ್ಟು ಸಾಕು ಅಂತ ನಾನು ಅಷ್ಟು ಹಾಕಿದ್ದೀನಿ.
ನೋಡಿ, ನಾನು ಎಲ್ಲದಕ್ಕೂ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಇಡ್ಲಿ ತಟ್ಟೆ ಸ್ಟ್ಯಾಂಡ್ ತೊಗೊಂಡ್ಬಿಟ್ಟು ನಾನು ಈ ಸ್ಟ್ಯಾಂಡಲ್ಲಿ ಇಡ್ತಾಯಿದ್ದೀನಿ. ಒಂದೊಂದಾಗಿ ಹಿಂಗೆ ಇಟ್ಬಿಟ್ಟು ನಾವು ಒಂದು ಇಪ್ಪತ್ತು ನಿಮಿಷ ಬೇಯಿಸಿದ್ರೆ ಸಾಕು, ತುಂಬ ಚೆನ್ನಾಗಿ ಬರ್ತಾವೆ ಇಡ್ಲಿ, ಸೂಪರಾಗಿರುತ್ತೆ. ನೋಡಿ, ನಾಲ್ಕು ಇಟ್ಬಿಟ್ಟು ನಾನು ಈ ತಟ್ಟೆ ಸ್ಟ್ಯಾಂಡು ಮುಚ್ತಾ ಇದ್ದೀನಿ. ನೋಡಿ, ಇಷ್ಟು ಚೆನ್ನಾಗಿ ಮುಚ್ಚಿಬಿಟ್ಟು ನಾವು ಇದು ಕುಕ್ಕರ್ ಇದ್ದರೂ ತೊಗೋಬೋದು, ಇಲ್ಲ ಅಂದರೆ ನಾವು ಮನೆಯಲ್ಲಿ ದೊಡ್ಡ ಪಾತ್ರೆ ಇಲ್ಲ, ಕುಕ್ಕರ್ ಇಡೋಕ್ಕಿಲ್ಲ ಅಂದರೆ ಒಂದು ಮನೇಲಿ ಬಾಕ್ಸ್ ಇರುತ್ತೆ, ಆ ಬಾಕ್ಸಲ್ಲಿ ಇಟ್ಟು ನಾವು ಇಪ್ಪತ್ತು ನಿಮಿಷ ನಾವು ಬೇಯಿಸ್ಕೋಬೋದು. ಆ ಬಾಕ್ಸ್ ಇಟ್ಟು ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಮನೆಯಲ್ಲಿ ಬಾಕ್ಸ್ಗಳು ಇದ್ದೇ ಇರ್ತಾವೆ, ಅಕ್ಕಿ ಹಾಕೋಕ್ಕೆ, ರಸಿಟ್ಟು ಹಾಕೋಕ್ಕೆ, ಎಲ್ಲದಕ್ಕೂ. ಅದಕ್ಕೆ ನಾವು ಎರಡು ಚೊಂಬು ನೀರು ಹಾಕೋಣ. ನೋಡಿ, ಎರಡು ಚೊಂಬು ನೀರು ಹಾಕೊಂಡ್ಬಿಟ್ಟು ನಾನು ಈ ಥರದೊಂದು ಸ್ಟ್ಯಾಂಡ್ ಇರುತ್ತೆ, ಸ್ಟ್ಯಾಂಡ್ ಇಟ್ಬಿಟ್ಟು ನಾನು ಇಪ್ಪತ್ತು ನಿಮಿಷ ಇದನ್ನು ಬೇಯಿಸಿದ್ರೆ ಸಾಕು, ಇಡ್ಲಿ ಸೂಪರಾಗಿ ಬರುತ್ತೆ, ಮಲ್ಲಿಗೆ ಹೂವು ಥರ ಬರುತ್ತೆ. ಈ ಥರ ಇಟ್ಬಿಟ್ಟು ನಾವು ಮುಚ್ಚಳ ಮುಚ್ಚಿ ಒಂದು ಇಪ್ಪತ್ತು ನಿಮಿಷ ಬೇಯಕ್ಕೆ ಬಿಡೋಣ. ನೋಡಿ, ಇವಾಗ ನಾನು ಇಪ್ಪತ್ತು ನಿಮಿಷ ಗ್ಯಾಸ್ ಹಚ್ಚಿದ್ದೀನಿ. ಗ್ಯಾಸ್ ಮೇಲೆ ನಾನು ಇಪ್ಪತ್ತು ನಿಮಿಷ ಇದನ್ನು ಬೇಯಕ್ಕೆ ಬಿಡ್ತೀನಿ. ಇಪ್ಪತ್ತು ನಿಮಿಷ ಆದ ನಂತರ ನಿಮ್ಗೆ ಇಡ್ಲಿ ತಟ್ಟೆ ಇಡ್ಲಿ ತೆಗೆದು ತೋರಿಸ್ತೀನಿ. ನೋಡಿ, ಇಪ್ಪತ್ತು ನಿಮಿಷ ಆಗಿದೆ, ನಾನು ತೆಗೆದುಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಆಚೆ ತೆಗ್ದಿದ್ದೀನಿ. ತೆಗೆದುಬಿಟ್ಟು ನಾವು ಕೆಳಗಡೆ ಒಂದೇ ಒಂದು ನಿಮಿಷ ಆರಕ್ಕೆ ಬಿಡೋಣ. ಎಲ್ಲ ತೆಗೆದುಬಿಟ್ಟು ಆರಕ್ಕೆ ಬಿಡೋಣ. ನೋಡಿ, ಎಲ್ಲ ತೆಗೆದುಬಿಟ್ಟು ನಾನು ಸ್ವಲ್ಪ ಇದನ್ನ ಆರಕ್ಕೆ ಬಿಡ್ತೀನಿ. ನೋಡಿ, ಇವಾಗ ಸ್ವಲ್ಪ ತಣ್ಣಗಾಗಿದೆ. ಜಾಸ್ತಿ ತಣ್ಣಗಾಗೋ ಗಂಟ ಬಿಟ್ಟರೆ ತುಂಬ ಚೆನ್ನಾಗಿ ಬರ್ತಾವೆ. ನಾನಿವಾಗ ಮಕ್ಳಿಗೆ ಕೊಡಬೇಕಂತ ನಾನು ಬೇಗ ತೆಗಿತಾ ಇದ್ದೀನಿ. ಇವಾಗ ಈ ಥರ ನಾವು ಮಾಡಿಕೊಂಡು ತಟ್ಟೆ ಇಡ್ಲಿ ನಾವು ತೆಗಿಯೋಣ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಸ್ಮೂತಾಗಿದೆ ಅಂತ ಇಡ್ಲಿ ನಿಮಗೆ ಗೊತ್ತಾಗುತ್ತೆ. ಈಗ ನಾನು ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ತಟ್ಟೆ ಇಡ್ಲಿ ರೆಡಿಯಾಗಿದೆ. ತಟ್ಟೆ ಇಡ್ಲಿ ಜೊತೆಗೆ ಗಟ್ಟಿ ಚಟ್ನಿ, ನೋಡಿ ಕೆಂಪು ಖಾರ ಆಮೇಲೆ ಚಟ್ನಿ ಎರಡು ಮಾಡಿದ್ದೀವಿ. ಇವಾಗ ನಾನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಾನು ಮುರಿದು ತೋರಿಸ್ತಾ ಇದ್ದೀನಿ. ಸೂಪರಾಗಿದೆ ಇಡ್ಲಿ ಮಾತ್ರ. ಈ ಥರ ನೀವು ತಟ್ಟೆ ಇಡ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ತಟ್ಟೆ ಇಡ್ಲಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.